ಹುಣಸಗಿ ತಾಲೂಕಿನ ಮಾವಿನಗಿಡ ತಾಂಡದಲ್ಲಿ ಇಂದು ಗೋರ್ ಸಿಕವಾಡಿ ಕರ್ನಾಟಕ ಕಟಮಾಳು ಚಾರಿಟಬಲ್ ಟ್ರಸ್ಟ್ನಿಂದ ಗೋರ್ ಗುಣವಂತ ವಿದ್ಯಾರ್ಥಿ ಸತ್ಕಾರ್ ಮಳಾವು ಪೂರ್ವಭಾವಿ ಸಭೆ. ಸಭೆಯಲ್ಲಿ ಗೋರ್ ಬಂಜಾರ ಸಮಾಜದ ಅಂದರೆ ಲಂಬಾಣಿ ಸಮುದಾಯದ ಜನರ ಮಕ್ಕಳು sslc ಹಾಗೂ ಪಿಯುಸಿಯಲ್ಲಿ ವಿದ್ಯಾಭ್ಯಾಸದಲ್ಲಿ ಉತ್ತೀರ್ಣ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೆ ಪಿಯುಸಿ ಹಾಗೂ sslc ಮುಗಿದ ವಿದ್ಯಾರ್ಥಿಗಳ ಮುಂದೆ ಯಾವ ವಿದ್ಯಾಭ್ಯಾಸ ಮಾಡಬೇಕು ಎಂಬುದರ ಬಗ್ಗೆ ಒಂದು ಕಾರ್ಯಾಗಾರ. ಗೋರ್ ಬಂಜಾರ ಸಮಾಜದ ವಿದ್ಯಾರ್ಥಿಗಳಿಗೆ ತಿಳಿಪಡಿಸುವ ವಿಚಾರ ಮತ್ತು ವಿದ್ಯಾರ್ಥಿಯ ತಂದೆ ತಾಯಿಯವರ ಮಕ್ಕಳಿಗೆ ಯಾವ ವಿದ್ಯಾಭ್ಯಾಸ ನೀಡುವುದು ಉತ್ತಮ ಎಂಬ ವಿಚಾರವಾಗಿ ಒಂದು ದಿನದ ಕಾರ್ಯಾಗಾರ. ವಿದ್ಯಾಭ್ಯಾಸದಿಂದ ತಮ್ಮ ಮಕ್ಕಳ ಜೀವನ ಯಾವ ರೀತಿ ರೂಪಿಸಲಾಗುತ್ತೆ ಎಂಬುದರ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಇದಾಗಿರುತ್ತೆ. ಇದರಲ್ಲಿ ಸುರಪುರ ಮತ್ತು ಹುಣಸಗಿ ತಾಲೂಕಿನ ಬಂಜಾರ ಸಮುದಾಯದ sslc ಮತ್ತು ಪಿಯುಸಿ ಪಾಸಾಗಿರುವ ವಿದ್ಯಾರ್ಥಿಗಳಿಂದ ವಿಸ್ತೀರ್ಣವಾಗಿರುವ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆ ಕೊಡೋದ್ರ ಜೊತೆಗೆ ತಂದೆ ತಾಯಿಗೆ ಅರಿವು ಮೂಡಿಸಿ ಸಮಾಜದಲ್ಲಿ ನಾವೇನನ್ನ ಸಾಧಿಸಬಹುದು ಎಂಬುದನ್ನು ತಿಳಿಪಡಿಸಲು ಹಿರಿಯ ಶಿಕ್ಷಣ ಪ್ರೇಮಿ ಹಲವು ಶಿಕ್ಷಣ ತಜ್ಞರು ಈ ಸಭೆಯಲ್ಲಿ ಬರುತ್ತಾರೆ ಎಂದು ಹುಣಸಗಿ ತಾಲೂಕು ಅಧ್ಯಕ್ಷರು ಆದ ಸೀತಾರಾಮ್ ರಣಸೋತ್ ಕರೆ ಕೊಟ್ಟಿದ್ದಾರೆ. ಸಭೆಯಲ್ಲಿ ಬಾಬು ಚೌಹಾಣ್, ರಾಜ್ಕುಮಾರ್ ನಾಯಕ್, ಜೈರಾಮ್, ಹರಿಕೃಷ್ಣ, ಸೋಮು ಪವಾರ್, ಗಿರೀಶ್ ಜಾಧವ್, ತಿಪ್ಪಣ್ಣ, ಪರಶುರಾಮ್ ಇನ್ನಿತರರು ಉಪಸ್ಥಿತರಿದ್ದರು. ಅಬ್ದುಲ್ ರಜಾಕ್ ರಕ್ಕಸಗಿ,
ಕೇಳಿ ಸನ್ಮಾನ ಸತ್ಕಾರವನ್ನು ಎಲ್ಲರೂ ತಗೊಂಡು ಹೋಗ್ಬೇಕಂತ ಹೇಳಿ ಎಲ್ಲಾ ಬಂಜಾರ ಸಮಾಜದ ಸುರ್ಪುರ್ ತಾಲೂಕು ಮತ್ತು ಹುಣಸಗಿ ತಾಲೂಕು ಬಂಜಾರ ಸಮಾಜದ ವಿದ್ಯಾರ್ಥಿಗಳಿಗೆ ಮತ್ತು ಪಾಲಕರಿಗೆ ಜೈ ಸೇವಾಲಾಲ್ ಹೇಳುತ್ತಾ, ಎಲ್ಲರೂ ಬನ್ನಿ, ಎಲ್ಲರೂ ಸಹಕರಿಸಿ ಎಂದು ಹೇಳುತ್ತಾ, ಜೈ ಸೇವಾಲಾಲ್, ಜೈ ಜಗದಂಬ. ನಾನು ಎಲ್ಲರಿಗೂ ಹೇಳ್ತಿರೋದು, ನಾನು ಗೋರ್ಸೇನಾ ಗೋರ್ ಸಿಕ್ವಾಡಿಯ ಗೌರವ ಅಧ್ಯಕ್ಷ, ಹುಣಸಗಿ ತಾಲೂಕು.
ಜೈ ಗೋರ್, ಜೈ ಸೇವಾಲಾಲ್. ನಾಳೆ ದಿನಾಂಕ 25/5/2024ರಂದು ಶನಿವಾರ ಸಾಯಂಕಾಲ 4 ಗಂಟೆಗೆ genius public school ಮಾವಿನಗಿಡ ತಾಂಡ, ಸಾಯಂಕಾಲ 4 ಗಂಟೆಯಲ್ಲಿ ಜೀನಿಯಸ್ ಸ್ಕೂಲಿನ ಆವರಣದಲ್ಲಿ SSLC ಮತ್ತು PUC pass ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸನ್ಮಾನ ಮತ್ತು ಅಭಿವಂದನಾ ಕಾರ್ಯಕ್ರಮವನ್ನು ಗೋರ್ಸೇನಾ ತಾಲೂಕಾ ಘಟಕ ಹುಣಸಗಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದು, ಹುಣಸಗಿ ಮತ್ತು ಸುರಪುರ ತಾಲೂಕಿನಲ್ಲಿ SSLC ಮತ್ತು PUC pass ಆಗಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳು ತಮ್ಮ ಪಾಲಕರೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಮತ್ತು ಈ SSLC ಮತ್ತು PUCಯಲ್ಲಿ ರ್ಯಾಂಕ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೂ ಮತ್ತು ಪಾಸ್ ಆಗ್ತಾ ಎಲ್ಲ ವಿದ್ಯಾರ್ಥಿಗಳಿಗೂ ಅಭಿನಂದನಾ ಪತ್ರ, ಬಹುಮಾನ ಇವೆಲ್ಲವೂ ಕೂಡ ಇರ್ತೈತಿ. ಮತ್ತೆ SSLC ಮತ್ತು PUC ಆದ ನಂತರ ಮುಂದೇನು, ಮುಂದೆ ಏನ್ ಮಾಡಬೇಕು, ಯಾವ ಕೋರ್ಸ್ ಅನ್ನು ಓದಬೇಕು, ಫ್ಯೂಚರ್ಗೆ ಯಾವ ಕೋರ್ಸ್ ಓದಿದ್ರೆ ತುಂಬಾ ಒಳ್ಳೇದಾಗತ್ತೆ, ಹೆಲ್ಪ್ ಆಗತ್ತೆ ಅಂತಕ್ಕಂಥ ವಿಷಯಗಳನ್ನು ಕುರಿತು ಉಪನ್ಯಾಸ ನೀಡಲು ಕೂಡ ಶಿಕ್ಷಣ ತಜ್ಞರು, ಶಿಕ್ಷಣ ಪ್ರೇಮಿಗಳು, ಸಾಕಷ್ಟು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಸಾಧನೆಗೈದಿರ್ತಕ್ಕಂಥ ವ್ಯಕ್ತಿಗಳು ನಾಳೆ ಬರಲಿದ್ದಾರೆ. ಹಾಗಾಗಿ ತಾವೆಲ್ಲರೂ ತಪ್ಪದೆ ಈ SSLC ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಸನ್ಮಾನ ಮತ್ತು ಅಭಿನಂದನಾ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಂತ ತಮ್ಮೆಲ್ಲರಲ್ಲಿ ನಾನು ಕೇಳ್ಕೊಳ್ತೇನೆ. ನಾನು ಸೀತಾರಾಮ್ ರಾಠೋಡ್, ಗೋರ್ಸೇನಾ ತಾಲೂಕು ಅಧ್ಯಕ್ಷರು, ಹುಣಸಗಿ.